ಕಲ್ಯಾಣ ಕರ್ನಾಟಕದ ಭೂಮಿಯಲ್ಲಿ ಡ್ರಗ್ ಜಾಲವನ್ನು ಹಬ್ಬಿಸಿದಂತ ಕೀರ್ತಿ Kalaburagi ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ್ ಕಣ್ಣಿಗೆ ಸಲ್ಲಬೇಕು. ಇನ್ನು ಇವರು ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ ಅಂತ ಶ್ರೀರಾಮ ಸೇನೆಯ ಸಿದ್ಧಲಿಂಗ ಸ್ವಾಮೀಜಿಯವರು Kalaburagi ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ ಕಾಂಗ್ರೆಸ್ ಶಾಸಕರ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು Kalaburagi ನಗರದ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಲಿಂಗರಾಜ್ ಕಣ್ಣಿ ಡ್ರಗ್ಸ್ ಸಾಗಾಣಿಕೆ ಕೇಸ್ ಅರೆಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿದ ಅವರು, ಇಂತಹ ದೇಶದ್ರೋಹಿಯನ್ನ ಪಕ್ಕಕ್ಕೆ ಇಟ್ಕೊಂಡು ರಾಜಕೀಯ ಮಾಡ್ತಿರಲ್ಲ, ನಿಮಗೆ ನಾಚಿಕೆ ಆಗಲ್ವಾ ಅಂತ ಕಾಂಗ್ರೆಸ್ ನಾಯಕರ ವಿರುದ್ಧ ಹರಿಹಾಯ್ದಿದ್ದಾರೆ. ಇನ್ನು ಆರೋಪಿ ಲಿಂಗರಾಜ್ ಕಣ್ಣಿ ಶಾಸಕ ಅಲ್ಲಂ ಪ್ರಭು ಪಾಟೀಲ್, ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಜೊತೆಗಿನ ಫೋಟೋಗಳನ್ನು ಪ್ರೆಸ್ ಮೀಟ್ನಲ್ಲಿ ಪ್ರದರ್ಶನ ಮಾಡಿದ ಸಿದ್ಧಲಿಂಗ ಸ್ವಾಮೀಜಿಯವರು ಇವರೆಲ್ಲರ ಜೊತೆ ಲಿಂಗರಾಜ ಕಣ್ಣಿಯ ಒಳ್ಳೆ ಸಂಬಂಧ ಇತ್ತು ಅಂತ ಆರೋಪ ಮಾಡಿದ್ದಾರೆ. ಇನ್ನು ಈ ಹಿಂದೆಯೂ ಕೂಡ Kalaburagi ಯಲ್ಲಿ ಮಾದಕ ದ್ರವ್ಯ ಕ್ಯಾಪ್ಸೂಲ್ ಸಾಗಾಣಿಕೆ ಪತ್ತೆಯಾಗಿತ್ತು. ಆದರೆ ರಾಜಕೀಯ ಪ್ರಭಾವ, Kalaburagi ದಕ್ಷಿಣ ಶಾಸಕರ ಕೃಪಾ ಕಟಾಕ್ಷದಿಂದ ದೊಡ್ಡ ಮಟ್ಟದ ಹಣ ಕೊಟ್ಟು ಈ ಪ್ರಕರಣವನ್ನ ಸೆಟಲ್ಮೆಂಟ್ ಮಾಡಲಾಗಿತ್ತು. ಆದರೆ ಈಗ ಈ ಮಹಾರಾಷ್ಟ್ರದ ಮುಂಬೈ ಪೊಲೀಸರ ತಪಾಸಣೆ ವೇಳೆ ಈ ಪ್ರಕರಣ ಬಯಲಾಗಿದ್ದು, ತಕ್ಷಣ ಲಿಂಗರಾಜ್ ಕಣ್ಣಿಯನ್ನ ಬಂಧಿಸಿದಂತ ಅಲ್ಲಿಯ ಪೊಲೀಸರು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಕ್ಕಾಗಿ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದೆ ಎಂದು ಹೇಳಿದರು. ಇನ್ನು ಒಂದು ವೇಳೆ ಕರ್ನಾಟಕದಲ್ಲಿ ಈ ಪ್ರಕರಣ ನಡೆದಿದ್ದರೆ ಅದು ಹೊರಗಡೆನೆ ಬರ್ತಿರ್ಲಿಲ್ಲ ಅಂತ ಇಲ್ಲಿಯವರೆಗೆ ಕಾನೂನು ವ್ಯವಸ್ಥೆ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಅಕ್ಕಿ ಕಳ್ಳರು, ಚಿಕ್ ಚೋರ್, ಸುಪಾರಿ ಸೇನೆ, ಸ್ಯಾಂಡ್ ಕಳ್ಳರು ಇಷ್ಟೇ ಇದ್ದಾರೆ ಅವರ ಅಕ್ಕಪಕ್ಕ ಅಂತ ತಿಳಿದಿದ್ವಿ. ಆದರೆ ಡೈಲಾಗ್ ಮಿನಿಸ್ಟರ್ ಅಕ್ಕಪಕ್ಕ ಇಂತಹ ವಿಷಸರ್ಪಗಳು ಇದ್ದಾವೆ ಅಂತ ಇವಾಗ ಗೊತ್ತಾಗಿದೆ ಅಂತ ಶ್ರೀರಾಮ ಸೇನೆ ರಾಜ್ಯ ಗೌರವಾಧ್ಯಕ್ಷ ಆಂದೋಲ ಸಿದ್ಧಲಿಂಗ ಸ್ವಾಮೀಜಿ ಪರೋಕ್ಷವಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಈ ವೇಳೆ ವಾಗ್ದಾಳಿ ನಡೆಸಿದರು.
Kalaburagi ನಗರದ ದಕ್ಷಿಣ ಕ್ಷೇತ್ರದ ಕಾಂಗ್ರೆಸ್ ಸಮಿತಿಯ ಬ್ಲಾಕ್ ಅಧ್ಯಕ್ಷ ಲಿಂಗರಾಜ್ ಕಣ್ಣಿ ಎಂಬುವರು ಬಹಳ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕದ ಈ ಪುಣ್ಯಭೂಮಿಯಲ್ಲಿ ಡ್ರಗ್ಸ್ ಜಾಲವನ್ನು ಹಬ್ಬಿಸಿದಂತಹ ಕೀರ್ತಿ ಈ ವ್ಯಕ್ತಿಗೆ ಸಲ್ಲಬೇಕಾದಂಥದ್ದು. ಕಳೆದ ಏಳೆಂಟು ತಿಂಗಳ ಹಿಂದೆ Kalaburagi ಯ ನಗರದಲ್ಲಿ ಮಾದಕ ದ್ರವ್ಯದ ಕ್ಯಾಪ್ಸೂಲ್ ಪತ್ತೆಯಾಗಿತ್ತು. ಆ ಆರೋಪಿಗೆ ಗುಂಡನ್ನು ಇಲ್ಲಿಯ ಪೊಲೀಸರು ಹಾರಿಸಿದ್ದು ಕೂಡ ಯಾರೂ ಮರೆಯುವ ಹಾಗಿಲ್ಲ. ಹಾಂ, ಅಲ್ಲೇ ಆಗಿತ್ತು, ಅದರ ಲಿಂಕು ಇಲ್ಲೇ ಇತ್ತು. ಆಗಿನ ಪ್ರಮುಖ ಆರೋಪಿಯೂ ಕೂಡ ಕಿಂಗ್ ಪಿನ್ ಈಗ ಮಹಾರಾಷ್ಟ್ರದ ಪೊಲೀಸರ ಬಂಧನಕ್ಕೊಳಗಾಗಿರುವಂತಹ ವ್ಯಕ್ತಿನೇ ಇದ್ದ ಅನ್ನುವಂಥದ್ದು ಜಗಜ್ಜಾಹಿರ. ಆದರೆ ರಾಜಕೀಯ ದುರ್ವ್ಯವಸ್ಥೆಯಿಂದಾಗಿ ಮತ್ತು ದಕ್ಷಿಣ ಕ್ಷೇತ್ರದ ಶಾಸಕರ ಕೃಪಾ ಪೋಷ ಕಟಾಕ್ಷದಿಂದ ಹೈಲಿ ಇನ್ಫ್ಲೂಯೆನ್ಸ್ ಈ ವ್ಯಕ್ತಿಯಿಂದ, ಆ ಕೇಸಿನಿಂದ ಈ ವ್ಯಕ್ತಿ ಬಚಾವಾಗ್ತಾರೆ ಮತ್ತು ಒಂದು ದೊಡ್ಡ ಮೊತ್ತದ ಕೂಡ ಹಣ ಕೊಟ್ಟು ಸೆಟಲ್ಮೆಂಟ್ ಆಯಿತು. ಅದಾದ ಮೇಲೆ ಈಗ ಮುಂಬೈಯಲ್ಲಿ ಕಲ್ಯಾಣರ ಪೊಲೀಸ್ ಇಲಾಖೆ ಪೊಲೀಸ್ ಸ್ಟೇಷನ್ನಲ್ಲಿ ಈ ವ್ಯಕ್ತಿಯನ್ನು ತಪಾಸಣೆ ಮಾಡಬೇಕಾದ್ರೆ ನಿಷೇಧಿತ ಮಾದಕ ದ್ರವ್ಯಗಳು ಪತ್ತೆಯಾಗಿದೆ. ಇಮಿಡಿಯೇಟ್ ಅವರನ್ನು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಅಲ್ಲಿಯ ಪೊಲೀಸರು ಒಪ್ಪಿಸಿದ್ದಾರೆ. ಅಕಸ್ಮಾತ್ ಈ ಪ್ರಕರಣ ನಮ್ಮ ಕರ್ನಾಟಕದಲ್ಲೇನಾದರೂ ಆಗಿದ್ದಿದ್ರೆ ಇದು ಹೊರಗಡೆನೆ ಬರ್ತಿರಲಿಲ್ಲ. ಯಾಕೆ ಅಂತ ಕೇಳಿದರೆ, ಈ ವ್ಯಕ್ತಿಯ ಹಿಂದೆ ಪ್ರಭಾವಿ ಶಾಸಕ, ಈ ವ್ಯಕ್ತಿಯ ಹಿಂದೆ ಡೈಲಾಗ್ ಮಿನಿಸ್ಟರ್, ಡೈಲಾಗ್ ಮಿನಿಸ್ಟರ್ಗೆ ಡಗ್ ಡ್ರಗ್ಸ್ ಸಪ್ಲೈಯರ್ಸ್ ಫ್ರೆಂಡ್, ಇವರಿಂದ ಇಂತಹ ಪ್ರಕರಣಗಳು ಹೊರಗಡೆನೆ ಬರ್ತಿರ್ಲಿಲ್ಲ. ಇದನ್ನು ತ್ಯಾಪೆ ಹಚ್ಚಿ ಅಲ್ಲೇ ಮುಚ್ಚಾಕ್ತಿದ್ರು. ಇವತ್ತು ಮಹಾರಾಷ್ಟ್ರದ ಪೊಲೀಸರ ಕೈಗೆ ಈ ಪ್ರಕರಣ ಸಿಕ್ಕಿದೆ ಅನ್ನುವ ಕಾರಣಕ್ಕಾಗಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಇದು ದೊಡ್ಡ ಸದ್ದನ್ನು ಮಾಡ್ತಾ ಇದೆ. ಇಂತಹ ವ್ಯಕ್ತಿಗಳನ್ನು ತಮ್ಮ ಅಕ್ಕಪಕ್ಕಕ್ಕಿಟ್ಕೊಂಡು ನಾವು ಬರೇ ಚಾವಲ್ ಚೋರ್, ಗಲ್ಲಾ ಚೋರ್, ಚೆಕ್ ಚೋರ್, ಸುಫಾರಿ ಸೇನೆ ಇವರಿಷ್ಟೇ ಜನ ಇದ್ದಾರೆ ಅನ್ಕೊಂಡಿದ್ವಿ. ಆದರೆ ಭಯಾನಕ ಅಂದರೆ ದೇಶದ್ರೋಹಿಗಳು ಕೂಡ ಡೈಲಾಗ್ ಮಿನಿಸ್ಟರ ಹುತ್ತದಲ್ಲಿ ಎಂತಿಂತಹ ವಿಷಸರ್ಪಗಳಿದ್ದಾರೆ ಅನ್ನುವಂಥದ್ದು ಇವತ್ತು ಜಗಜ್ಜಾಹೀರಾಗಿದೆ. ಮತ್ತೆ ಇದೇ ವ್ಯಕ್ತಿಯನ್ನ ಇಟ್ಕೊಂಡು ಗಾಂಜಾದ ವಿರುದ್ಧ ಪ್ರೆಸ್ ಮೀಟ್ ಮಾಡ್ತಾರೆ. ಹಾಗಾದರೆ ನೀವು ಸಮಾಜಕ್ಕೆ ಬಸವ, ನಿಮಗೆ ಬಸವ ತತ್ವ ಗೊತ್ತಾ, ಬುದ್ಧ ತತ್ವ ಗೊತ್ತಾ, ಅಂಬೇಡ್ಕರ್ ಸಿದ್ಧಾಂತ ಗೊತ್ತಾ ಅಂತೇಳಿ ಪುಂಖಾನುಪುಂಖವಾಗಿ ಬಿಟ್ಟಿ ಉಪದೇಶ ಮಾಡುವಂತಹ ಸಚಿವರು ನಿಮ್ಮ ರೈಟ್ ಲೆಫ್ಟ್ ಯಾರಿದ್ದಾರೆ ಇದಕ್ಕೆ ಉತ್ತರ ಕೊಡ್ತೀರಾ? ಇಷ್ಟೇ ಅಲ್ಲ, ಈ ವ್ಯಕ್ತಿದ್ದು A I C C national president ಅವ್ರ ಜೊತೆಗೂ ಕೂಡ ಒಳ್ಳೆಯ ಒಪ್ಪಂದ ಇದೆ. ತೆಗೀರಿ ನೋಡಿ, ಡೈಲಾಗ್ ಮಿನಿಸ್ಟರ್ ಜೊತೆಗೆ, A I C C national president ಜೊತೆಗೆ, ದಕ್ಷಿಣ ಕ್ಷೇತ್ರದ ಶಾಸಕ ಅಲ್ಲಂ ಪ್ರಭು ಪಾಟೀಲ್ರ ಜೊತೆಗೆ, ಏರ್ಪೋರ್ಟ್ನಲ್ಲಿ ಇವರು ಮಿನಿಸ್ಟರ್ ಬಂದರೆ ಸ್ವಾಗತ ಕೋರ್ರು ಇವರೇ. ಇಂತಹ ಆಡಳಿತ, ಇಂತಹ ಒಂದು ದುಷ್ಟ ಕೂಟವನ್ನು ನೀವು ಇಟ್ಕೊಂಡು ಕರ್ನಾಟಕಕ್ಕೆ ಒಳ್ಳೆಯ ಆಡಳಿತ ಕೊಡಲಿಕ್ಕೆ ಸಾಧ್ಯ ಇದೆನಾ? ಪ್ರಶ್ನೆ ಮಾಡ್ತಿರಲ್ಲ ರೀ, ಕೇಸರಿ ಶಾಲ್ ಹಾಕ್ಲಿಕ್ಕೆ ಬಡ ಮಕ್ಕಳೇ ಬೇಕಾ ಅಂತ. ಅಂತಹ ಎಷ್ಟು ಬಡ ಮಕ್ಕಳ ಜೀವನವನ್ನ ನಿಮ್ಮ ಜೊತೆಗಿರೋರು ಹಾಳು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅವಲೋಕನ ಮಾಡ್ಕೊಳ್ಳಿ. ನಮ್ಮದು ಶರಣರ ಬೀಡು, ಮಾತ್ ಮಾತಿಗೆ ಶರಣರ ಬೀಡು, ಸೂಫಿ ಸಂತರ ನಾಡು. ಅಯ್ಯೋ ನೋಡ್ರಿ ಇಲ್ಲಿದೆ ಹೇಗಿದೆ ನಿಮ್ಮದು ಕತೆ. ಕಳೆದ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಸಲುವಾಗಿ ನಾವು ಗೆಲುವಿಗೆ ಸ್ವಲ್ಪ ಶಕ್ತಿಯನ್ನು ಕೊಟ್ಟದ್ದಕ್ಕಾಗಿ ನಮ್ಮನ್ನು ತೇಜೋವಧೆ ಮಾಡಿದ್ರು ಈ ಮಿನಿಸ್ಟರ್. ನಲವತ್ತು ಕೇಸ್ ಇರುವವನಿಗೆ ಒಂದು ನ್ಯಾಷನಲ್ ಪಾರ್ಟಿಯವರು ತಮ್ಮ ಪ್ರಚಾರಕ್ಕಾಗಿ ಮುಂದೆ ಬಿಡ್ತಾರಲ್ಲ, ನಾಚಿಕೆ ಆಗಲ್ವಾ ಅಂತ ಕೇಳ್ತಿದ್ರಿ ನೀವು. ಇಂತಹ ದೇಶದ್ರೋಹಿಯನ್ನ ಪಕ್ಕಕ್ಕಿಟ್ಕೊಂಡು ನೀವು ಆಡಳಿತ ಮಾಡ್ತಿರಲ್ರಿ, ನಿಮಗೆ ನಾಚಿಕೆ ಆಗಲ್ವಾ?
ಎಷ್ಟು ಕುಟುಂಬಗಳು, ಎಷ್ಟು ಯುವಕರು ನಿಮ್ಮ ಜೊತೆಗಿರೋದ್ರಿಂದ ಹಾಳಾಗಿದ್ದಾರೆ ಅನ್ನುವಂಥದ್ದು ಸ್ವಲ್ಪ ವಿಚಾರ ಮಾಡಿ. ಇದನ್ನು ಕಲಬುರಗಿಯ ನಾಗರಿಕ ಸಮಾಜ ಅತಿ ಉಗ್ರವಾಗಿ ಖಂಡಿಸ್ಬೇಕು. ಎಲ್ಲಿ ಈ ಮಿನಿಸ್ಟರ್ ಬರ್ತಾರೆ ಅಲ್ಲಿ ಪ್ರಶ್ನೆ ಮಾಡಬೇಕು. ಒಂದು ಬೆರಳು ನೀವು ಜನರ ಕಡೆ ಮಾಡಿದರೆ ಮೂರು ಬೆರಳು ನಿಮ್ಮ ಕಡೆ ಮಾಡುತ್ತೆ. ನೀವೆಷ್ಟು ಪ್ರಾಮಾಣಿಕರಿದ್ದೀರಿ, ನೀವೆಷ್ಟು ಪವಿತ್ರರಿದ್ದೀರಿ ಅನ್ನುವಂಥದ್ದು ಈ ಡೈಲಾಗ್ ಮಿನಿಸ್ಟರ್ ಅರ್ಥ ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮ ಎದುರುಗಡೆ ಈ ವಿಷಯವನ್ನು ಹೇಳ್ತೇನೆ.